ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇದು ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂಥ ಸ್ಟೋರಿ. ಒಂದು ರೀತಿಯಲ್ಲಿ ಜಾಗೃತಿ ಮೂಡಿಸುವಂಥ ವಿಡಿಯೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ದರೋಡೆ ನಡೆಯುತ್ತೆ. ಆ ದರೋಡೆಗೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಮಂಡ್ಯ SP ಈ ಪ್ರಕರಣವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಈ ಪ್ರಕರಣವನ್ನ ಭೇದಿಸುವಂತಹ ಉದ್ದೇಶದಿಂದ ಎರಡು ತಂಡವನ್ನ, ಪೊಲೀಸರ ತಂಡವನ್ನು ಕೂಡ ರಚನೆ ಮಾಡ್ತಾರೆ. ಪೊಲೀಸರು ಕೂಡ ತಕ್ಷಣವೇ ಕಾರ್ಯಪ್ರವೃತ್ತರಾಗ್ತಾರೆ. ಯಾರು ದರೋಡೆ ಮಾಡಿದ್ದು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಶುರು ಮಾಡ್ತಾರೆ. ಅಂತಿಮವಾಗಿ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ನ ಆಧಾರದ ಮೇಲೆ ದರೋಡೆಕೋರನ್ನು ಕೂಡ ಬಂಧಿಸ್ತಾರೆ. ಅರಕ್ಷಣ ಪೊಲೀಸರೇ ಶಾಕ್ಗೆ ಒಳಗಾಗಿ ಬಿಡುತ್ತಾರೆ. ಯಾಕಂದ್ರೆ ಆ ಪ್ರಕರಣದಲ್ಲಿ ಪೊಲೀಸರು ಅಂದಾಜಿದ್ದಿದ್ದು ಬೇರೆ. ಅಂದ್ರೆ ದರೋಡೆ ಅವ್ರು ಮಾಡಿರಬಹುದಾ, ಇವ್ರು ಮಾಡಿರಬಹುದಾ, ಹೊರರಾಜ್ಯದವ್ರು ಏನಾದರೂ ಬಂದಿರಬಹುದಾ, ಪ್ರೊಫೆಷನಲ್ ದರೋಡೆಕೋರು ಇರಬಹುದಾ, ಈ ರೀತಿಯಾಗಿ ಒಂದಷ್ಟು ಅವರೆಲ್ಲರೂ ಕೂಡ ಅಂದಾಜನ್ನ ಮಾಡಿದ್ರು. ಆದರೆ ಕೊನೆಯದಾಗಲ್ಲಿ ಸಿಕ್ಕಿ ಬಿದ್ದಿದ್ದು ಯಾರು ಅಂದ್ರೆ ಪ್ರತಿಷ್ಠಿತ ಕಾಲೇಜಿನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ 3ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ ಇಂಥದ್ದೊಂದು ದರೋಡೆಯನ್ನ ಮಾಡಿದ್ರು. ಒಂದು ದರೋಡೆ ಪ್ರಕರಣವನ್ನ ಭೇದಿಸೋಕೆ ಅಂತ ಪೊಲೀಸರು ಹೋಗಿದ್ದು, ಅದಾದ ಬಳಿಕ ಇನ್ನೊಂದು ವಿಚಾರವೂ ಕೂಡ ಬಯಲಿಗೆ ಬರುತ್ತೆ. ಏನಿದು ವಿಚಾರ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆರಂಭದಲ್ಲಿ ಯಾಕೆ ಜಾಗೃತಿ ಮೂಡಿಸುವಂತ ವಿಡಿಯೋ ಅಂತ ಹೇಳಿದೆ ಅಂದ್ರೆ, ನಾವು ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಡ್ರಾಪ್ ಅನ್ನ ತೆಗೆದುಕೊಳ್ಳೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಕಾಲ ಬದಲಾಗೋಕೆ ಶುರುವಾಗಿದೆ. ಯಾರನ್ನೂ ಆರಾಮಾಗಿ ನಂಬಿ ಹೋಗುವಂತಹ ಸ್ಥಿತಿಯಲ್ಲಿ ಸದ್ಯಕ್ಕೆ ಕಾಲ ಇಲ್ಲ. ಏನು ಬೇಕಾದರೂ ಆಗಬಹುದು. ಹೀಗಾಗಿ ಅಂತಹ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನೊಂದು ಕಡೆಯಿಂದ ತುಂಬ ಪೋಷಕರು ಮಕ್ಕಳನ್ನ ಪ್ರತಿಷ್ಠಿತ ಕಾಲೇಜುಗಳಿಗೆ ಸೇರಿಸ್ಬಿಡ್ತಾರೆ, ಕೇಳಿದಾಗೆಲ್ಲ ದುಡ್ಡು ಕೊಟ್ಟು ಬಿಡ್ತಾರೆ. ಅದಾದ ಬಳಿಕ ಮಕ್ಕಳು ಏನು ಮಾಡ್ತಿದ್ದಾರೆ, ಏನು ಎತ್ತ ಅಂತೇಳಿ ಹೆಚ್ಚು ನಿಗಾ ವಹಿಸೋದಿಕ್ಕೆ ಹೋಗೋದಿಲ್ಲ. ಮಕ್ಕಳನ್ನು ತುಂಬ ಬ್ಲೈಂಡ್ ಆಗಿ ನಂಬಿಬಿಡ್ತಾರೆ. ಆದರೆ ಮಕ್ಕಳು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಏನೇನು ಮಾಡಬಾರ್ದು ಅದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಹೀಗಾಗಿ ಪೋಷಕರು ಕೂಡ ಇದನ್ನ ಗಮನಿಸಲೇಬೇಕು. ಯಾಕೆ ಡ್ರಾಪ್ ತೆಗೆದುಕೊಳ್ಳಬಾರದು ಸಿಕ್ಕ ಸಿಕ್ಕ ವಾಹನಗಳಲ್ಲಿ ಅಂದೇ ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಪೋಷಕರು ಯಾಕೆ ಗಮನಿಸಬೇಕು ಅನ್ನೋದು ಕೂಡ ನಿಮಗೆ ಸಂಪೂರ್ಣವಾದಂಥ ಈ ಸ್ಟೋರಿಯನ್ನು ಗಮನಿಸಿದ ಬಳಿಕ ಕಂಪ್ಲೀಟ್ ಆಗಿ ಅರ್ಥ ಆಗತ್ತೆ. ಬಂಧುಗಳೇ, ಏನಾಯ್ತು, ಈ ತಿಂಗಳ 4ನೇ ತಾರೀಕು ಒಂದು ದರೋಡೆ ನಡೆಯುತ್ತೆ. ಕಾರ್ನಲ್ಲಿ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ದರೋಡೆ ಮಾಡಲಾಗಿತ್ತು. ಆತನ ಬಳಿ ಇದ್ದಂಥ ಕ್ಯಾಶ್ ಅನ್ನ ಕಿತ್ಕೊಂಡಿದ್ರು, ಆತನ ಫೋನ್ ಅನ್ನ ಕಿತ್ಕೊಂಡಿದ್ರು. ಆತನ ಫೋನ್ನ ಮೂಲಕ, ಫೋನ್ ಪೇ ಮೂಲಕ ಒಂದಷ್ಟು ಬೆಟ್ಟಿಂಗ್ ಆ್ಯಪ್ಗಳಿಗೆ ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡಿಸಿಕೊಂಡಿದ್ರು.
ಅದಾದ ಬಳಿಕ ಆತನನ್ನ ನಡುರಸ್ತೆಯಲ್ಲಿ ಬಿಟ್ಟು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿರಾಜಪೇಟೆ ಮೂಲದ ಜಲೀಲ್ ಎನ್ನುವಂತಹ ವ್ಯಕ್ತಿ ದೂರನ್ನ ಕೊಟ್ಟಿರ್ತಾರೆ. ಆ ದೂರನ್ನ ಆಧರಿಸಿ ಪೊಲೀಸರು ತನಿಖೆಯನ್ನ ಆರಂಭಿಸಿದಂತ ಸಂದರ್ಭದಲ್ಲಿ ಬೆಂಗಳೂರಿನ BMS engineering ಕಾಲೇಜಿನ ಮೂವರು ವಿದ್ಯಾರ್ಥಿಗಳನ್ನ ಬಂಧಿಸಿದ್ರು. ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ದರೋಡೆ ಮಾಡ್ತಾ ಇದ್ರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಒಬ್ಬನ ಹೆಸರು ಕಿರಣ್ ಅಂತ ಹೇಳಿ, ಮತ್ತೊಬ್ಬ ಕುಶಾಲ್ ಬಾಬು, ಮತ್ತೊಬ್ಬ ಗೋಕುಲ್ ಅಂತ ಆತನ ಹೆಸರು. ಇವರೆಲ್ಲರೂ ಕೂಡ ನಾನು ಆಗ್ಲೇ ಹೇಳಿದ ಹಾಗೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾ ಇದ್ದಂಥವ್ರು. ಒಬ್ಬ ಏರೋಸ್ಪೇಸ್ ಇಂಜಿನಿಯರಿಂಗು, ಮತ್ತೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಹೀಗೆ ಬೇರೆ ಬೇರೆ ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. 7th ಸೆಮಿಸ್ಟರ್ನಲ್ಲಿ ಇವರೆಲ್ಲರೂ ಕೂಡ ಇದ್ರು. ಈ ಮೂವರು ಹೇಗೆ ಫ್ರೆಂಡ್ಸ್ ಆದ್ರು ಅಂದ್ರೆ, ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದಂಥವರು. ಜೊತೆಗೆ ಈ ಓದುವಂತಹ ಸಂದರ್ಭದಲ್ಲೇ ನಾವು ಈ ಆನ್ಲೈನ್ ಬಿಸ್ನೆಸ್ ಏನಾದರೂ ಮಾಡೋಣ ಅಂತೇಳಿ ಇವರೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಆರಂಭದಲ್ಲಿ ಇವ್ರ ಉದ್ದೇಶ ಎಲ್ಲವೂ ಕೂಡ ಬಹಳ ಚೆನ್ನಾಗಿತ್ತು. ಆದ್ರೆ ಹಣ ಪೋಷಕರು ಬೇಕಾದಷ್ಟು ಕಳಿಸ್ತಾ ಇದ್ರು. ಆದ್ರೆ ಇವ್ರೇನು ಮಾಡ್ತಾ ಇದ್ರು, ಈ ಶೋಕಿ ಜೀವನದ ಆಸೆಗೆ ಬಿದ್ದುಬಿಟ್ಟಿದ್ರು. ಈ ಬೆಟ್ಟಿಂಗ್ ಆಪ್ಗಳ ಮೂಲಕ ಬೆಟ್ಟಿಂಗ್ ಆಡೋದು ಅಂಥದ್ದನ್ನು ಕೂಡ ಆರಂಭಿಸಿ ಬಿಟ್ಟಿದ್ರು. ಇನ್ನು ಲಕ್ಸುರಿ ಜೀವನ ಬೇಕು ಅಂತ ಹೇಳಿ ಇವರೆಲ್ಲರೂ ಕೂಡ ಅಂದ್ಕೊಂಡ್ಬಿಟ್ಟಿದ್ರು. ಕಾಲೇಜಿಗೆ ಹೋಗುವಂತ ಸಂದರ್ಭದಲ್ಲೇ ಪೋಷಕರು ಅವ್ರ ಓದಿಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಕೊಡ್ತಾ ಇದ್ರು. ಬಿಟ್ರೆ ಈ ಲಕ್ಸುರಿ ಜೀವನ ಅದ್ರ ಕಡೆ ಪೋಷಕರು ಹೆಚ್ಚು ತಲೆಯನ್ನು ಕೆಡಿಸ್ಕೊಂಡಿರ್ಲಿಲ್ಲ. ಹೀಗಾಗಿ ಇವ್ರು ಏನ್ ಮಾಡ್ತಾ ಇದ್ರು, ಲಕ್ಸುರಿ ಜೀವನವನ್ನ ಮಾಡಬೇಕು ಅಂತಾದ್ರೆ ನಾವ್ ಇನ್ನೇನಾದ್ರೂ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಾಗ ಇವರು ಆನ್ಲೈನ್ ಬಿಸ್ನೆಸ್ಗೆ ಅಂತ ಹೇಳಿ ಪ್ಲಾನ್ ಮಾಡ್ತಾರೆ. ಅದಕ್ಕೊಂದು ಸಣ್ಣ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾರೆ. ಆನ್ಲೈನ್ ಕ್ಯಾಟರಿಂಗ್ ಬಿಸ್ನೆಸ್ ಅನ್ನ ಇವರು ಶುರು ಮಾಡಿದ್ದು. ಆದ್ರೆ ಆ ಬಿಸ್ನೆಸ್ ಲಾಸ್ ಆಗಿ ಬಿಡುತ್ತೆ, ಅದು ಸಕ್ಸಸ್ ಆಗೋದಿಲ್ಲ. ಅದಾದ ಬಳಿಕ ವಿದ್ಯಾರ್ಥಿಗಳು ಯೋಚನೆ ಮಾಡ್ತಾರೆ, ನಾವು ಈ ರೀತಿಯಾಗಿದ್ರೆ ಆಗೋದಿಲ್ಲ, ನಾವ್ ಇನ್ನೇನಾದ್ರೂ ಮಾಡಿ ಹಣವನ್ನ ಮಾಡಲೇಬೇಕು ಅಂತ ಹೇಳಿ ಆಗ ರಾಬರಿಗೆ ಪ್ಲಾನ್ ಅನ್ನ ಮಾಡ್ತಾರೆ. ದರೋಡೆ ಮಾಡಿಯಾದರೂ ಕೂಡ ನಾವು ದುಡ್ಡನ್ನ ಕಿತ್ಕೋಬೇಕು ಅಂತ. ಇತ್ತೀಚಿನ ಒಂದಷ್ಟು ವೆಬ್ ಸೀರೀಸ್ಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ಅದೆಲ್ಲವೂ ಕೂಡ ಅದೇ ರೀತಿಯಲ್ಲಿ ಇರುತ್ತೆ. ಅದರಿಂದ ಪ್ರೇರೇಪಿತರಾದ್ರೂ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈಗ ಇನ್ಫ್ಲುಯೆನ್ಸ್ ಆಗೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಯಾವುದೋ ಒಂದರಿಂದ ಇವರು ಪ್ರಚೋದನೆಗೊಳಗಾಗಿದ್ದಾರೆ ಅಥವಾ ಅದನ್ನು ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ದಾರೆ, ದರೋಡೆಗೆ ಪ್ಲಾನ್ ಮಾಡಿದ್ದಾರೆ. ಹೇಗೆ ಪ್ಲಾನ್ ಮಾಡ್ತಾ ಇದ್ರು ನೋಡಿ ಇವರು ಅಂದ್ರೆ, ಹೊರರಾಜ್ಯದ ಕಾರನ್ನ, ತಮಿಳುನಾಡಿಂದ ಕಾರನ್ನ ಬಾಡಿಗೆಗೆ ಅಂತ ಹೇಳಿ ತಗೊಂಡು ಬರ್ತಾ ಇದ್ರು. ಅದಾದ ಬಳಿಕ ಈ ಮೂವರು ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ರು ಅಂದ್ರೆ, ಸೀದಾ ಈ ಕೆಂಗೇರಿ ಬಸ್ ನಿಲ್ದಾಣದ ಬಳಿ ಬರ್ತಾ ಇದ್ರು. ಈ ಮೈಸೂರು ಕಡೆಗೆ ಅಥವಾ ಕೊಡಗಿನ ಕಡೆಗೆ ಯಾರು ಹೋಗ್ತಾ ಇದ್ದಾರೆ ಅಂಥವರನ್ನ ಇವರು ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಒಬ್ಬಂಟಿಯಾಗಿ ಯಾರು ನಿಂತ್ಕೊಂಡಿದ್ದಾರೆ ಅವರನ್ನು ಹೋಗಿ ಇವರು ಮಾತಾಡಿಸ್ತಾ ಇದ್ರು. ಯಾವ ಕಡೆಗೆ ಹೋಗ್ತಿದ್ದೀರಿ ಅಂತ ಅವ್ರು ಯಾವುದೋ ಒಂದು ಊರು ಅಂತ ಹೇಳ್ತಾ ಇದ್ರು. ಅದಾದ ಬಳಿಕ ಇವರು ಆ ಕಡೆಗೆ ನಾವು ಹೋಗ್ತಾ ಇದ್ದೀವಿ, ಡ್ರಾಪ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ರು. ಅದೇ ರೀತಿಯಾಗಿ ವಿರಾಜಪೇಟೆಯ ಜಲೀಲ್ ಎನ್ನುವಂತ ವ್ಯಕ್ತಿಯನ್ನ ಇವರು ಮೊದಲಿಗೆ ಕರ್ಕೊಂಡು ಹೋಗಿದ್ದು. ಜಲೀಲ್ ನಾನು ವಿರಾಜಪೇಟೆಗೆ ಹೋಗಬೇಕು ಅಂತ ಹೇಳ್ತಾರೆ. ಇವರು ನಾವು ಕೂಡ ಆ ಕಡೆ ಹೋಗ್ತಿದ್ದೀವಿ ಬನ್ನಿ ಅಂತ ಹೇಳಿ ಅವರು ಸೀದಾ ಕಾರನ್ನು ಹಚ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈ ಮೈಸೂರು ಕಡೆಗೆ ಹೈವೇನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಮಂಡ್ಯ ಬರ್ತಾ ಇದ್ದ ಹಾಗೆ ಅವ್ರು ಸೀದಾ ಸರ್ವಿಸ್ ರೋಡಿಗೆ ಎಂಟ್ರಿ ಕೊಡ್ತಾರೆ. ಜಲೀಲ್ ಕೇಳ್ತಾರಂತೆ, ಯಾಕೆ ಇಲ್ಲಿ ಹೋಗ್ತಿದ್ದೀರಿ, ಹೈವೇ ಚೆನ್ನಾಗಿದೆಯಲ್ಲ ಅಂತ ಹೇಳಿ. ಟೋಲ್ ತಪ್ಪಿಸಬೇಕು ಸರ್, ಈ ಕಾರಣಕ್ಕೆ ಮಂಡ್ಯ ಕಡೆ ಹೋಗ್ತಿದ್ದೀವಿ ಅಥವಾ ಈ ಸರ್ವಿಸ್ ರೋಡಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಅದನ್ನ ಜಲೀಲ್ ಕೂಡ ನಂಬ್ತಾರೆ. ಒಂದು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗೆ ತೂಬಿನಕೆರೆ ಎನ್ನುವಂತ ಪ್ರದೇಶ ಬರುತ್ತೆ. ಮಂಡ್ಯ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಆ ತೂಬಿನಕೆರೆಯ ನಿರ್ಜನ ಪ್ರದೇಶವೊಂದಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಜಲೀಲ್ ಕುತ್ತಿಗೆಗೆ ಹಗ್ಗವನ್ನ ಚೆನ್ನಾಗಿ ಬಿಗಿ ಹಿಡಿದು ಬಿಟ್ಟಿದ್ದಾರೆ. ನೋಡಿ, ಈ ಸ್ಟೂಡೆಂಟ್ಸಿಗೆ ಎಷ್ಟು ಧೈರ್ಯ ಅಂತ ಹೇಳಿ.
ಮುಂದೆ ನಾವು ಸಿಕ್ಕಾಕೊಳ್ತೀವಿ, ಮನೇಲಿ ಮರ್ಯಾದೆ ಹೋಗುತ್ತೆ, ಇದು ಯಾವುದು ಯೋಚನೆ ಇಲ್ಲ. ತಲೆಯಲ್ಲಿದ್ದೇನೋ ಐಷಾರಾಮಿ ಲೈಫನ್ನು ಲೀಡ್ ಮಾಡಬೇಕು ಅಂತ ಅಷ್ಟೇ. ಒಟ್ಟಾರೆಯಾಗಿ ಕುತ್ತಿಗೆಗೆ ಹಗ್ಗವನ್ನು ಹಾಕಿದ್ದಾರೆ. ಅವ್ರ ಹತ್ರ ಇದ್ದಿದ್ದೆಲ್ಲವನ್ನು ಕೂಡ ಕಿತ್ಕೊಂಡಿದ್ದಾರೆ. ಬೆಟ್ಟಿಂಗ್ ಆ್ಯಪ್ಗೂ ಕೂಡ ನಾನು ಆಗಲೇ ಹೇಳಿದಾಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಅದಾದ ಬಳಿಕ ಅವರನ್ನಲ್ಲೇ ಬಿಟ್ಟು ಸೀದಾ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಜಲೀಲ್ ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ತನಿಖೆಯನ್ನು ಆರಂಭಿಸಿ ಈ ಮೂವರನ್ನ ಅರೆಸ್ಟ್ ಮಾಡಿದಾಗ ಕೇವಲ ಇದೊಂದೇ ಪ್ರಕರಣ ಅಲ್ಲ, ಇನ್ನೊಂದು ಪ್ರಕರಣ ಇದೆ ಎನ್ನುವಂಥ ಸಂಗತಿಯು ಕೂಡ ಬಯಲಿಗೆ ಬರುತ್ತೆ. 19ನೇ ತಾರೀಕು, ಅಕ್ಟೋಬರ್ ತಿಂಗಳಲ್ಲಿ 19ನೇ ತಾರೀಕು ಇದೇ ರೀತಿಯಾಗಿ ಓರ್ವ ಯತೀಂದ್ರ ಎನ್ನುವಂಥ ವ್ಯಕ್ತಿಯನ್ನ, ಮೈಸೂರು ಮೂಲದವರು, ಅವರು ಕೂಡ ಕೆಂಗೇರಿ ಬಸ್ ನಿಲ್ದಾಣದಲ್ಲಿ ನಿಂತಿದ್ದಾಗ ನಾವು ಮೈಸೂರು ಕಡೆಗೆ ಹೋಗ್ತೀವಿ ಬನ್ನಿ ಅಂತೇಳಿ ಅವ್ರನ್ನೂ ಕೂಡ ಎತ್ತಾಕೊಂಡಿದ್ದಾರೆ. ಅದಾದ ಬಳಿಕ ಸೀದಾ ಶ್ರೀರಂಗಪಟ್ಟಣದ ಕಡೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಯಾವುದೋ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅವರಿಗೂ ಕೂಡ ಅದೇ ಪ್ಯಾಟರ್ನ್ ನಲ್ಲಿ 10,000 ರೂಪಾಯಿ ಹಣವನ್ನು ಕಿತ್ಕೊಂಡಿದ್ದಾರೆ. ಫೋನ್ ಪೇ ಮೂಲಕ ಒಂದಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಅವ್ರ ಕೈಯಲ್ಲಿ ಐಫೋನ್ ಇತ್ತು, ಆ ಐಫೋನ್ ಅನ್ನ ಕೂಡ ಕಿತ್ಕೊಂಡು ಅವರನ್ನ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಇಷ್ಟಾಯ್ತು. ಅದಾದ ಬಳಿಕ ಈ ಹುಡುಗರ ಜೀವನ ಶೈಲಿ ಹೇಗಿತ್ತು ಅನ್ನೋದನ್ನ ಪೊಲೀಸರು ಇವತ್ತು ಬಹಿರಂಗಪಡಿಸಿದ್ದಾರೆ. ಇವ್ರು ಮನೇಲಿ ಹೇಳ್ತಾ ಇದ್ರಂತೆ, ನಾವು PGಲಿ ಇದ್ದೀವಿ ಅಂತ ಹೇಳಿ. PG ತಿಂಗಳಿಗೆ 4,000 5,000 ಇರುತ್ತಲ್ಲ, ಅದನ್ನ ಪೋಷಕರು ಹಾಕ್ತಾ ಇದ್ರು. ಆದ್ರೆ ಇವರು ಇದ್ದಿದ್ದು PGಯಲ್ಲಿ ಅಲ್ಲ, ಈ ರೀತಿಯಾಗಿ ಹಣವನ್ನ ದರೋಡೆ ಮಾಡಿದ್ರಲ್ಲ, ಹೀಗಾಗಿ ಅಪಾರ್ಟ್ಮೆಂಟ್ನಲ್ಲಿ ಇವರು ಬಾಡಿಗೆ ಮಾಡಿಕೊಂಡು ವಾಸ ಇರ್ತಾರೆ. ನೀವು ಯೋಚನೆ ಮಾಡಿ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆಗೆ ಆರಾಮಾಗಿ ವಾಸ ಮಾಡ್ಕೊಂಡಿದ್ರು. ಮನೆಗೆ ನೋಡಿದ್ರೆ ನಾವು PGಲಿದ್ದೀವಿ ಅಂತ ಸುಳ್ಳು ಹೇಳಿಬಿಟ್ಟಿದ್ದಾರೆ. ಈಗ ಎಲ್ಲ ವಿಚಾರವೂ ಕೂಡ ಬಹಿರಂಗ ಆಗಿದೆ. ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ನನಗನ್ನಿಸ್ತಿರುವಂತಹ ಪ್ರಕಾರ ಈಗ ಇಬ್ಬರ ವಿಚಾರ ಬೆಳಕಿಗೆ ಬಂದಿದೆ, ಜಲೀಲ್ ಅನ್ನುವಂಥವ್ರದ್ದು ಹಾಗೆ ಯತೀಂದ್ರ ಅನ್ನುವಂಥವ್ರು. ಇವರು ಈಗಾಗಲೇ ಅಪಾರ್ಟ್ಮೆಂಟಲ್ಲಿ ಬಾಡಿಗೆಗಿದ್ದಿದ್ದಾರೆ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಬೆಟ್ಟಿಂಗ್ ಅನ್ನ ಆಡ್ತಾ ಇದ್ರು ಅಂತಾದ್ರೆ ಇನ್ನೂ ಒಂದಷ್ಟು ಜನರ ದರೋಡೆ ಮಾರುವಂತ ಸಾಧ್ಯತೆ ಇದೆ. ಒಂದಷ್ಟು ಜನ ಹೆದರ್ಕೊಂಡು ದೂರು ಕೊಡಕ್ ಹೋಗಲ್ಲ, ಇನ್ನೊಂದಷ್ಟು ಜನ ನಾಚಿಕೆಗೆ ಅಂಜಿ ದೂರು ಕೊಡಕ್ ಹೋಗಲ್ಲ, ಇನ್ನೊಂದಷ್ಟು ಜನ ಕಳ್ಕೊಂಡಿರುವಂತ ಅಮೌಂಟ್ ತೀರಾ ಕಡಿಮೆ ಅಂತ ಆಗಿದ್ರೆ, ಅವ್ರ ಮಟ್ಟಿಗೆ ಅದು ಕಡಿಮೆ ಅಂತ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅವ್ರು ತಲೆ ಕೆಡಿಸ್ಕೊಳಕ್ ಹೋಗಿರೋದಿಲ್ಲ. ಹೀಗಾಗಿ ಇನ್ನೆಷ್ಟು ವಿಚಾರಗಳು ಬೆಳಕಿಗೆ ಬರುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಇನ್ನೊಂದಷ್ಟು ದರೋಡೆಯು ಕೂಡ ನಡೆದಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ಸರ್ತಿ ಇವರು ಈ ರೀತಿಯಾಗಿ ಪ್ಲಾನ್ ಮಾಡಿದ್ರೆ, ದರೋಡೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರೆ, ಒಂದು ದರೋಡೆ ಸಕ್ಸಸ್ ಆಯ್ತು ಅಂದ್ರೆ ಅವರಲ್ಲಿ ನಿಲ್ಲಿಸುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಒಂದಾದ ಬಳಿಕ ಇನ್ನೊಂದು, ಇನ್ನೊಂದಾದ ಬಳಿಕ ಮತ್ತೊಂದು, ಈ ರೀತಿಯ ರುಚಿ ಸಿಕ್ಕಿಬಿಡುತ್ತೆ. ಅದು ಕೂಡ ಈ ವಯಸ್ಸಲ್ಲಂತೂ ತಕ್ಷಣಕ್ಕೆ ರುಚಿ ಹಿಡಿದು ಬಿಡುತ್ತೆ. ಹೀಗಾಗಿ ಇನ್ನೊಂದಷ್ಟನ್ನ ಮಾಡಿರುವಂತ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಇವರೆಲ್ಲರನ್ನೂ ಕೂಡ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ನ ಆಧಾರದ ಮೇಲೆ ಅರೆಸ್ಟ್ ಮಾಡಲಾಗಿದೆ. ಸದ್ಯಕ್ಕೆ ತನಿಖೆ, ವಿಚಾರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಒಂದು ವೇಳೆ ನಾನು ಆಗ್ಲೇ ಹೇಳಿದ ಹಾಗೆ ಇಲ್ಲಿ ಎರಡು ಪಾಠ ಇದೆ. ದಯವಿಟ್ಟು ಸಿಕ್ಕ ಸಿಕ್ಕವರು ಡ್ರಾಪ್ ಕೊಡ್ತೀವಿ ಅಂತ ಕರೆದ ತಕ್ಷಣ ಹೋಗೋದಿಕ್ಕೆ ಹೋಗಬೇಡಿ. ಅಂದ್ರೆ ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಹೀಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಆದ್ರೆ ಈ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಪ್ರಶ್ನೆ ಆಗ್ಬಿಟ್ಟಿದೆ. ಯಾವಾಗ ಏನಾಗ್ಬಿಡುತ್ತೋ ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅದೇ ರೀತಿಯಾಗಿ ಪೋಷಕರು ಕೂಡ ಅಷ್ಟೇ, ಮಕ್ಕಳನ್ನು ಒಳ್ಳೆ ಕಾಲೇಜಿಗೆ ಹಾಕಿದ್ದೀವಿ, PGಲಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ನೀವು ಸೈಲೆಂಟ್ ಆಗಿ ನಿಮ್ಮ ಪಾಡಿಗೆ ನೀವು ಇದ್ದು ಬಿಟ್ರೆ, ಮಕ್ಕಳ ಬಗ್ಗೆ ನಿಗಾ ವಹಿಸ್ತಾ ಇದ್ರೆ ಇಂಥದ್ದೆಲ್ಲ ಮಾಡುವಂಥ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಪೋಷಕರು ಕೂಡ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನಿಗಾ ವಹಿಸಲೇಬೇಕಾಗುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.